ನಮಸ್ತೆ. ಇವತ್ತು November fourteenth, World Diabetes Day. India stand second in diabetes ಪೇಷಂಟ್ಸಲ್ಲಿ. Seventy four point two million adults in ಇಂಡಿಯಾದಲ್ಲಿ ಸಫರಿಂಗ್ ಫ್ರಮ್ diabetes. ಸೊ ಇದರಿಂದ ನಾವೇನು ಅರ್ಥ ಮಾಡ್ಕೋಬೇಕು? ಲೈಫ್ ಟೈಮ್ ಮೆಡಿಕೇಷನ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಕಂಟೆಂಪರರಿ ಮೆಡಿಸಿನ್ಸಲ್ಲಿ ಮೆಟ್ಫಾರ್ಮಿನ್ ಅನ್ನೋ ಒಂದು ಟ್ಯಾಬ್ಲೆಟ್ ತುಂಬ ವೈಡ್ಲಿ ಯೂಸ್ ಮಾಡ್ತಾರೆ. ಸೊ ಅದರದ್ದು ನಾವು adverse drug reactions definitely all ಪೇಷಂಟ್ಸಿಗೆ ಅದ್ರದ್ದು ಗೊತ್ತಿರುತ್ತೆ. ಆಯುರ್ವೇದದಲ್ಲಿ ತುಂಬ ತುಂಬ ಒಳ್ಳೆ ಮೆಡಿಕೇಷನ್ಸ್ ಇದೆ, ಇನ್ಸುಲಿನ್ ಉತ್ಪತ್ತಿ ಮಾಡುವಂತಹ ಒಂದು ಮೆಡಿಸಿನ್ಸ್ ಇದೆ. ಸೊ ಹಾಗಾಗಿ ಲೈಫ್ ಟೈಮ್ ಮೆಡಿಸಿನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಒಳ್ಳೆ ಮೆಡಿಸಿನ್ಸು ನಮ್ಮಲ್ಲಿ ಅವೈಲಬಲ್ ಇದೆ. ಜೊತೆಗೆ ಸುಮಾರು ಜನ ಆ, ಹಾಗಲಕಾಯಿ ಜ್ಯೂಸು, ಕರೇಲಾ ಜ್ಯೂಸ್ ಅಂತ ಏನು ಹೇಳ್ತಾರೆ, ಅದನ್ನು ಫಾಲೋ ಮಾಡ್ತಾರೆ. ಇಲ್ಲಾಂದರೆ ನೇರಳೆ ಹಣ್ಣಿನ ಜ್ಯೂಸು ಕುಡಿತಾರೆ, ಇಲ್ಲಾಂದರೆ ಮೆಂತ್ಯಕಾಳು ಕಷಾಯ ಕುಡಿತಾರೆ. ಸೊ ಮನೆ ಮದ್ದು ಮತ್ತು ಆಯುರ್ವೇದ ಎರಡು ಒಂದೇ ಅಲ್ಲ, ಅದು ಡಿಫ್ರೆಂಟು. ನಾವು ಮನೆ ಮದ್ದು ಮಾಡ್ಕೊಂಡ್ಬಿಟ್ಟು ಆ ಡಯಾಬಿಟಿಸ್ ಕಂಟ್ರೋಲ್ ಮಾಡ್ತೀವಿ ಅನ್ನೋದು ತಪ್ಪಾಗತ್ತೆ. ಸೂಕ್ತವಾದ ಆಯುರ್ವೇದ ಔಷಧಿ ಬೇಕು, ಇನ್ಸುಲಿನ್ ಉತ್ಪತ್ತಿ ಆಗುವಂಥ ಔಷಧಿ ತೊಗೊಳ್ಬೇಕು. ಅದರಿಂದ ಡಯಾಬಿಟಿಸ್ ರಿವರ್ಸ್ ಮಾಡ್ಬೋದು. ಬಟ್ ಇದು ಪೇಷಂಟ್ ವೈಸ್ ವೇರಿ ಆಗುತ್ತೆ. ಸೊ ಆಯುರ್ವೇದದಲ್ಲಿ ಡಯಾಬಿಟಿಸ್ ರಿವರ್ಸಲ್ ಸಾಧ್ಯ ಇದೆ. ಧನ್ಯವಾದಗಳು.